ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ದುಡ್ದಂಥ ಹಣ ಉಳಿತಾಯ ಆಗ್ತಾ ಇಲ್ಲ, ಮತ್ತು ಯಾರೂ ಮನೆಯಲ್ಲಿ ಹೇಳಿದ ಮಾತು ಕೇಳ್ತಾ ಇಲ್ಲ, ಏನೋ ವಾಮಾಚಾರ ಆಗಿದೆ, ಮಾಟ ಮಂತ್ರ ಆಗಿದೆ, ಮನೆಯಲ್ಲಿ ಕಿರಿಕಿರಿ ಗುರುಗಳೇ, ಮನೆ ಒಂದು ವಾರ ಚೆನ್ನಾಗಿದೆ, ಇನ್ನೊಂದು ವಾರ ಚೆನ್ನಾಗಿರೋದಿಲ್ಲ, ಬರೀ ಆಸ್ಪತ್ರೆ ಮನೆ ಓಡಾಡೋದಾಗಿದೆ, ಮನೆಯಲ್ಲಿ ಅಶಾಂತಿ ಉಂಟಾಗ್ಬಿಟ್ಟಿದೆ, ಏನು ಮಾಡೋದು ಅಂದರೆ ಟೆನ್ಷನ್ ಬಿಡಿ. ಪ್ರತಿ ಶುಕ್ರವಾರ ಅರಳಿ ಮರದ ದೀಪದ ಎಲೆಯನ್ನು ಹಚ್ಚಬೇಕು. ಯಾವ ರೀತಿ ಅಂದರೆ, ಒಂದು ಅರಳಿ ಮರದ ಎಲೆಯನ್ನು ತಗೊಳ್ಳಿ, ಅದಕ್ಕೆ ಕುಂಕುಮವನ್ನು ಕುಂಕುಮ ಅರಿಶಿಣವನ್ನು ಹಚ್ಚಿ, ಒಂದು ದೀಪದ ಅಣತೆ ತಗೊಂಡು ಅದಕ್ಕೂ ಕುಂಕುಮ ಅರಿಶಿಣವನ್ನು ಹಚ್ಚಿ ದೀಪವನ್ನು ಹಚ್ಚಬೇಕು. ಅದರಲ್ಲಿ ಎರಡು ಲವಂಗವನ್ನು ಇಟ್ಟು ದೀಪವನ್ನು ಹಚ್ಚಿ ನಿಮ್ಮ ಮನೆಯಲ್ಲಾಗುವಂಥ ಅಶಾಂತಿ, ನೆಮ್ಮದಿ ಇರೋದಿಲ್ಲ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.